ಇನ್ನು ನಾಳೆ JDS ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶ ಹಿನ್ನೆಲೆ ಐತಿಹಾಸಿಕ ಸಮಾವೇಶ ನಡೆಸೋದಕ್ಕೆ ಮೈತ್ರಿ ನಾಯಕರು ಈಗ ಹರಸಾಹಸ ಪಡ್ತಾ ಇದ್ದಾರೆ. ನಾಳೆ JDS ಮತ್ತು ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶ ಇದೆ. ಅದಕ್ಕೋಸ್ಕರ ಜನರನ್ನ ಒಟ್ಟು ಹಾಕೋದಕ್ಕೆ ಈಗ ಸಾಕಷ್ಟು ಪ್ರಯತ್ನಗಳು ಆಗ್ತಾ ಇದೆ. ಐತಿಹಾಸಿಕ ಸಮಾವೇಶ ಏನಿದೆ ಇವತ್ತು ನಾಳೆ, ಅದರಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರಬೇಕು. ಅದರಲ್ಲೂ ಸಮಾವೇಶದಲ್ಲಿ AICC ಅಧ್ಯಕ್ಷ Rahul Gandhi ಅವರು ಕೂಡ ಬರ್ತಿದ್ದಾರೆ, ಅವರ ಭಾಷಣ ಕೂಡ ಇದೆ. ಹಾಗಾಗಿ ಒಂದು ದೊಡ್ಡ ಜವಾಬ್ದಾರಿ ಇದೆ ಕಾಂಗ್ರೆಸ್ ಮತ್ತು JDSನ ನಾಯಕರಿಗೆ, ಅದರಲ್ಲೂ ಕೂಡ ಜನರನ್ನ ಸೇರಿಸುವಂತ ನಿಟ್ಟಿನಲ್ಲಿ ಈಗ ಟಾಸ್ಕ್ ಅನ್ನ ಕೊಡಲಾಗಿದೆ. ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ನಾಯಕರೇನಿದ್ದಾರೆ ಅವರಿಗೆ, ಜೊತೆಗೆ ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಚಿಕ್ಕಬಳ್ಳಾಪುರ ಎಲ್ಲ ಕ್ಷೇತ್ರದ ನಾಯಕರುಗಳಿಗೆ, ಅದರಲ್ಲೂ ಪ್ರಮುಖವಾದಂಥ ಪ್ರಭಾವಿ ನಾಯಕರಿಗೂ ಕೂಡ ಒಂದಷ್ಟು ಟಾಸ್ಕ್ಗಳನ್ನು ಕೊಡಲಾಗಿದೆ. ಕೋಲಾರ ಜಿಲ್ಲೆಯಿಂದಲೂ ಕೂಡ ಶಾಸಕರಿಗೆ ಜನರನ್ನ ಸೇರಿಸುವಂತಹ ಟಾಸ್ಕ್ ಅನ್ನ ಕೊಡಲಾಗಿದೆ. ಯಾಕಂದ್ರೆ ನಾಳೆಯ ಒಂದು ಸಮಾವೇಶ ಸಂಪೂರ್ಣವಾಗಿ ಸಕ್ಸಸ್ ಆಗಬೇಕು, ಫ್ಲಾಪ್ ಶೋ ಆಗಬಾರ್ದು ಅನ್ನೋ ಒಂದು ಭಯ ಇದೆ. ಒಬ್ಬ ಶಾಸಕ ಕನಿಷ್ಠ 10,000 ಜನರನ್ನ ಸೇರಿಸಲೇಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. 6 ಲೋಕಸಭಾ ಕ್ಷೇತ್ರಗಳ ಸುಮಾರು 30 ಶಾಸಕರಿಗೆ ಈ ಒಂದು ಟಾಸ್ಕ್ ಅನ್ನ ಕೊಡಲಾಗಿದೆ. ನಾಳೆಯ ಬೃಹತ್ ಸಮಾವೇಶ ಏನಿದೆ, ಜಂಟಿ ಸಮಾವೇಶ, JDS ಮತ್ತು ಕಾಂಗ್ರೆಸ್ನ ಬೃಹತ್ ಸಮಾವೇಶಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಆದರೆ ಇದಕ್ಕೆ ಬಹಳಷ್ಟು ಸಂಖ್ಯೆಯಲ್ಲಿ, ದಾಖಲೆ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಬೇಕು. ಹಾಗಾಗಿ ಒಟ್ಟು 6 ಲೋಕಸಭಾ ಕ್ಷೇತ್ರದ ಶಾಸಕರಿಗೆ, ಸುಮಾರು 30 ಶಾಸಕರಿಗೆ ತಲಾ 10,000 ಜನರನ್ನ ನೀವು ಕರ್ಕೊಂಡು ಬರಬೇಕು ಅಂತ ಟಾರ್ಗೆಟ್ ಅನ್ನ, ಟಾಸ್ಕ್ ಅನ್ನ ಕೊಡಲಾಗಿದೆ. ಕಾಂಗ್ರೆಸ್ ಶಾಸಕರಿಗೆ Dinesh Gundu Rao ಕೆಪಿಸಿಸಿ ಅಧ್ಯಕ್ಷರು ಸೂಚನೆಯನ್ನ ಕೊಟ್ಟಿದ್ದಾರೆ. JDSನ ಶಾಸಕರಿಗೆ CM HD Kumaraswamy ಅವರು ಕೂಡ ಟಾಸ್ಕ್ ಅನ್ನ ಕೊಟ್ಟಿರೋದು. ನಾಳೆಯ ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಅಲ್ಲಿ ಹಾಜರಿರಬೇಕು. ಯಾಕಂದ್ರೆ AICC ಅಧ್ಯಕ್ಷರಾದಂತಹ Rahul Gandhi ಅವರ ಭಾಷಣ ಇರುತ್ತೆ, ದೇವೇಗೌಡರು ಕೂಡ ಇರ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಜನ ಏನಾದರೂ ಕಡಿಮೆ ಆದ್ರೆ ಅದು ಬಿಜೆಪಿ ಅವರಿಗೆ ಆಹಾರ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಸ್ಮೂರ್ತಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮೂರ್ತಿ, ಇದೀಗ ನಾಳಿನ ಸಮಾವೇಶ ನಿಜಕ್ಕೂ ಒಂದು ರೀತಿಯಾಗಿ ಚುನಾವಣೆಗೂ ಮುಂಚೆ ಒಂದು ದೊಡ್ಡ ಮಟ್ಟದ ಸಮಾವೇಶ. ಸೊ ಯಾವ ರೀತಿಯಾಗಿ ಜನರನ್ನ ಸೇರಿಸೋದಕ್ಕೆ ಪ್ರಯತ್ನಗಳಾಗ್ತಿದೆ, ಎಷ್ಟು ಜನ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ ಅಂತ ನಾಳೆ?
ಅವಿನಾಶ್, ಏನು ನಾಳೆ ಭಾನುವಾರ ಕಾಂಗ್ರೆಸ್ ಮತ್ತು JDS ಬೃಹತ್ ಸಮಾವೇಶ ನಡೀತದೆ. ಅದಕ್ಕೆ AIC ಅಧ್ಯಕ್ಷ Rahul Gandhi ಮತ್ತು ಮಾಜಿ ಪ್ರಧಾನಿ HD Deve Gowda ಮತ್ತು Siddaramaiah, ವೇಣುಗೋಪಾಲ್ ಸೇರಿದಂತೆ ಏನು ಈ ಸಮಾವೇಶಕ್ಕೆ ಹಾಜರಿರ್ತಾರೆ. ಮತ್ತೆ ಕಾಂಗ್ರೆಸ್ ಮತ್ತೆ JDS ಶಾಸಕರಿಗೆ ಏನು ಜನ ಸೇರ್ಸಂತ ಟಾಸ್ಕ್ ಕೂಡ ನೀಡಿದ್ದಾರೆ. ಬೆಂಗಳೂರು, ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಂದ ಏನು ಶಾಸಕರಿಗೆ ಜನ ಸೇರಿಸುವಂತ ಟಾಸ್ಕ್ ಕೊಟ್ಟಿರುವಂತದ್ದು. ಒಬ್ಬ ಶಾಸಕ 10,000 ಜನ ಸೇರಿಸುವಂತ ಜವಾಬ್ದಾರಿಯನ್ನು ಕೊಟ್ಟಿರುವಂತದ್ದು. ಏನ್ ಕಾಂಗ್ರೆಸ್ ಶಾಸಕರಿಗೆ Dinesh Gundu Rao ಇಂದ ಸೂಚನೆ ಕೊಟ್ರೆ, JDS ಶಾಸಕರಿಗೆ CM HD Kumaraswamy ಅವರಿಂದ ಟಾಸ್ಕ್ ಕೊಟ್ಟಿರುವಂತದ್ದು.
ಇನ್ನು 6 ಲೋಕಸಭಾ ಕ್ಷೇತ್ರಗಳಿಂದ ಸುಮಾರು 30 ಜನ ಶಾಸಕರಿಗೆ ಇದೇ ರೀತಿಯಲ್ಲಿ ಜನ ತುಂಬಿಸುವಂತ ಟಾಸ್ಕ್ ಕೊಟ್ಟಿರುವಂತದ್ದು. ಒಂದು ಕಾರ್ಯಕ್ರಮಕ್ಕೆ ಏನು ಸುಮಾರು 5 ಲಕ್ಷಕ್ಕೂ ಈ ಒಂದು ಕಾರ್ಯಕ್ರಮಕ್ಕೆ ಏನು 5 ಲಕ್ಷಕ್ಕೂ ಅಧಿಕ ಹೆಚ್ಚು ಜನ ಸೇರ್ಬೇಕು ಅನ್ನೋ ಸಂದೇಶನ ಎರಡೂ ಪಕ್ಷಗಳ ನಾಯಕರಿಂದ ರವಾನೆ ಆಗಿರುವಂತದ್ದು. ಇದೊಂದು ರೀತಿಯಲ್ಲಿ ಐತಿಹಾಸಿಕ ಸಮಾವೇಶ ನಡೆಸಲು ಮೈತ್ರಿ ನಾಯಕರ ಸಾಹಸ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಏನು ಈ ಒಂದು ಕಾರ್ಯಕ್ರಮದಿಂದ ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನ ರವಾನೆ ಮಾಡುವಂತರ ಸ್ಕೆಚ್ ಹಾಕಿರುವಂತದ್ದು. ಏನು ಬಿಜೆಪಿ ಮೋದಿ ಅವರಂತ ಬೃಹತ್ ಸಮಾವೇಶಗಳಿಗೆ ಸೆಡ್ಡು ಹೊಡೆಯಲು ಕೈ JDS ಮತ್ತು ಮೈತ್ರಿ ಸರ್ಕಸ್ ಮಾಡಿರುವಂತದ್ದು. ಹೀಗಾಗಿ 6 ಲೋಕಸಭಾ ಕ್ಷೇತ್ರಗಳಿಂದ ಸುಮಾರು 30 ಜನ ಶಾಸಕರಿಗೆ ಜನ ಸೇರಿಸುವಂತ ಉಭಯ ಶಾಸಕರಿಗೆ ನಾಯಕರು ಕೊಟ್ಟಿರುವಂತ ಜವಾಬ್ದಾರಿ ಅವಿನಾಶ್.
ಎಸ್, ಧನ್ಯವಾದ ಮಾಹಿತಿಗಾಗಿ ಮೂರ್ತಿ.